ಎಲ್ಲಾ ಮುಕ್ತದಿಂದ ಎಲ್ಲಾ ಆಯಾ ಚಲನಮೋಕಲಾಪರೇ ಏನು ಎಲ್ಲಾ ಬಿಡ ಮತ್ತೆ ಹಾ ನಾವು ಬಾಲಿಗೆಯರು ಅವರು ಶಾಂತವಾಗಿ ಇರಬೇಕು ರಾಜ ಸರ್ವಭಿಕ್ತರ ಇಲ್ಲ ಇಲ್ಲ ಮುಕ್ತೀರಾ ಇಲ್ಲ ಮಾರ ಮಾರ ಸರಿ ಅದು ನಮಗರಿ ಇಕ್ಕೆ ಜಾಸ್ತಿ ಮಾಡ್ಕಿದ್ಯಾ ಎಲ್ಲಾ ಮನಸಲ್ಲ ಎಲ್ಲಲ್ಲಾ ಕನ್ಸಲ್ತೀರಾ ಏನು ಮಾಡೋ ಗಂಳಿ ಚಲೋ ಅಂತ ಗುನು ನಾವು ಬೇಕ್ ನಮ್ಮ ಜಯಕರ್ತಿ ಅಂತ ಆಗ್ತಿದೆ ನೋಡಿ ಆ ವ್ಯವಸ್ಥೆ ಮಾಡಿ ಅದಕ್ಕೆ ಶಿಕ್ಷೆ ಇಂತವಾಗಿ ಹೊಂತಾ ತಿನ್ನುವಾ